ಒಂದು ದಿನ ಮಹರ್ಷಿಗಳಾದ ವೇದವ್ಯಾಸರು ಧೃತರಾಷ್ಟ್ರನಲ್ಲಿಗೆ ಆಗಮಿಸಿದರು. ಗಾಂಧಾರಿ ದೇವಿಯನ್ನು ಕರೆದು, ಅಮ್ಮ, ಸ್ತ್ರೀಯರು ಆಚರಿಸಬೇಕಾದ ವಿಶೇಷವಾದ ಒಂದು ವ್ರತವಿದೆ. ಅದನ್ನು ಗಜಗೌರಿ ವ್ರತವೆಂದು ಕರೆಯುವರು. ಮಣ್ಣಿನ ಐರಾವತವನ್ನು ರಚಿಸಿ ಪೂಜಿಸಿ ದೇವಾದಿದೇವತೆಗಳ ಸುರೇಂದ್ರನ ಹರಿಹರ ಬ್ರಹ್ಮರ ಅನುಗ್ರಹವನ್ನು ಸಂಪಾದಿಸಬಹುದು. ಬಂಧುಗಳನ್ನು ಮತ್ತು ಇಷ್ಟಮಿತ್ರರನ್ನೊಡಗೂಡಿ ಪತಿವ್ರತೆಯಾದ ನೀನು ಈ ವ್ರತವನ್ನು ಆಚರಿಸಬೇಕು ಎಂದರು. ಇದನ್ನು ದುರ್ಯೋಧನನಲ್ಲಿ ಹೇಳಿದಾಗ ದುರ್ಯೋಧನನು ಮಣ್ಣಿನ ಆನೆಯನ್ನು ಮಾಡಿ ಬಹು ವಿಜೃಂಭಣೆಯಿಂದ ಈ ವ್ರತವು ಆಚರಿಸಲ್ಪಟ್ಟಿತು. ಸಿರಿಯ ಮದದಿಂದಲೋ ಅಥವಾ ಇನ್ನಾವುದೋ ಕಾರಣದಿಂದಲೋ ತಂಗಿಯಾದ ಕುಂತಿಯನ್ನು ಮತ್ತು ಪಾಂಡವರನ್ನು ಗಾಂಧಾರಿಯು ಗಜಗೌರಿ ವ್ರತಕ್ಕೆ ಆಹ್ವಾನಿಸಲಿಲ್ಲ. ಇದರಿಂದ ಕುಂತಿಗೆ ತುಂಬ ಬೇಸರವಾಯಿತು. ಅಕ್ಕನೊಂದಿಗೆ ತಾನು ನಿಗ್ರಹಾನುಶಕ್ತಿಯಾದ ದೇವಿ ಪೂಜೆಯಲ್ಲಿ ಪಾಲ್ಗೊಳ್ಳಲು ಆಸ್ಪದ ಸಿಗಲಿಲ್ಲವಾದುದಕ್ಕೆ ವ್ಯಸನಾಂಕುರಿಸಿತು. ಸೂಕ್ಷ್ಮಮತಿಯಾದ ಅರ್ಜುನನು ಇದನ್ನರಿತು ಮಾತೆ ಕುಂತಿಯಲ್ಲಿ ಧೈರ್ಯವನ್ನು ತುಂಬಿದನು. ತಾಯೇ, ನಮ್ಮ ದೊಡ್ಡಮ್ಮ ಗಾಂಧಾರಿ ದೇವಿ ನಿಮ್ಮನ್ನು ಆಮಂತ್ರಿಸದೇ ಇರುವುದಕ್ಕಾಗಿ ಕೊರಗಬೇಡಿ. ಜನ್ಮ ಕೊಟ್ಟ ನನ್ನಮ್ಮನ ನೇತ್ರಗಳಿಂದ ಒಂದು ಹನಿ ಕಂಬನಿಯನ್ನು ನೋಡಲಾರೆವು. ದುರ್ಯೋಧನನು ಮಣ್ಣಿನ ಆನೆಯನ್ನು ನಿರ್ಮಿಸಿದ್ದರೆ ನಾನು ಸ್ವರ್ಗದಿಂದ ನಿಜವಾದ ಐರಾವತವನ್ನು ತರಿಸುತ್ತೇನೆ. ಮನೋಭಿಷ್ಟದಂತೆ ನೀವು ಅರ್ಚನೆ ಮಾಡಿರಿ ಎಂದನು. ಐರಾವತವನ್ನು ತರಿಸುವುದು ಅಷ್ಟು ಸುಲಭವಲ್ಲದಿದ್ದರೂ ಅರ್ಜುನನು ಕಾರ್ಯತತ್ಪರನಾದನು. ಒಂದು ಹಾಳೆಯ ಮೇಲೆ ಆತನು ವಿನಯಪೂರ್ವಕವಾಗಿ ಪತ್ರವನ್ನು ಬರೆದು ಬಾಣ ಮುಖೇನ ದೇವೇಂದ್ರನಿಗೆ ಕಳುಹಿಸಿದನು. ಅರೆಕ್ಷಣದೊಳಗಾಗಿ ಆ ಪತ್ರದೊಂದಿಗಿದ್ದ ಬಾಣವು ಸುರೇಂದ್ರನು ನಡೆಸುತ್ತಿರುವ ಸಭಾಗೃಹದ ವಜ್ರ ಕಂಬಕ್ಕೆ ತಗುಲಿತು. ದೇವರಾಜನು ಪರಮಾಶ್ಚರ್ಯದಿಂದ ಆ ಪತ್ರವನ್ನು ತೆರೆದು ನೋಡಿದಾಗ ಅರ್ಜುನನು ತನ್ನ ತಂದೆಯಾದ ಸುರೇಂದ್ರನಿಗೆ ಬರೆದ ಪತ್ರವಾಗಿತ್ತು. ದಿವಿಜೇಂದ್ರರ ಪಾದಕಮಲಗಳಿಗೆ ನಿಮ್ಮ ಕುಮಾರನಾದ ಫಲ್ಗುಣನನ್ನು ಭಕ್ತಿಯಿಂದ ಬರೆದಿರುವ ಓಲೆ. ನಮ್ಮಮ್ಮನಿಗೆ ಐರಾವತ ಪೂಜೆಯನ್ನು ಮಾಡಲು ಇಚ್ಛೆಯಾಗಿರುವುದರಿಂದ ತಾವು ದಯ ತೋರಿ ಸ್ವರ್ಗದಲ್ಲಿರುವ ಐರಾವತವನ್ನು ಕೆಲ ದಿನಗಳ ಮಟ್ಟಿಗೆ ಹಸ್ತಿನಾವತಿಗೆ ಕಳುಹಿಸಬೇಕಾಗಿ ವಿನಂತಿಸುತ್ತೇನೆ. ಯಾವುದೇ ಕ್ಷುಲ್ಲಕ ಕಾರಣಕ್ಕಾಗಿ ಅಲ್ಲಗಳೆದರೆ ನಾನು ಬಲಪ್ರಯೋಗ ಮಾಡಿಯಾದರೂ ಗಜವನ್ನು ಭೂಲೋಕಕ್ಕೆ ಇಳಿಸಿ ಮಾತೆಯ ಬಯಕೆಯನ್ನು ಪೂರೈಸುತ್ತೇನೆ. ಇಷ್ಟಾನುಗ್ರಹ ಶಕ್ತರಾದ ನೀವು ನನ್ನ ಚಿತ್ತದಂಗಿತವನ್ನು ಅರ್ಥ ಮಾಡಿಕೊಂಡು ಉಪಕರಿಸಬೇಕು ಎಂದು ಬರೆದಿದ್ದನು. ಅರ್ಜುನನು ಬರೆದಿರುವ ವಾಕ್ಯಗಳನ್ನು ಓದಿದ ದೇವೇಂದ್ರನ ಮುಖ ರೌದ್ರಾವತಾರವಾಯಿತು. ಮೊನ್ನೆ ಮೊನ್ನೆ ಇಳೆಯಲ್ಲಿ ಮೊಳೆತಿರುವ ಅರ್ಜುನನ ಅಹಂಕಾರವೆಷ್ಟೆಂದು ಗುಡುಗುಡಿಸಿ ಹಸ್ತಿನಾವತಿಗೆ ಸತತವಾಗಿ ಮಳೆಯನ್ನು ಸುರಿಸಿ ಅಸ್ತವ್ಯಸ್ತ ಮಾಡಲು ಆಜ್ಞೆಯಿತ್ತನು. ಪರಿಸ್ಥಿತಿಯನ್ನು ಗ್ರಹಿಸಿದ ನಾರದರು, ದೇವೇಂದ್ರ, ಅವಸರಿಸಬೇಡ. ನೀನು ಯೋಚಿಸಿದಂತೆ ಅರ್ಜುನನು ಸಾಮಾನ್ಯನಲ್ಲ. ಅವನು ಬರೆದಿರುವ ಹಾಳೆಯೊಂದು ಕ್ಷಣಾರ್ಧದೊಳಗೆ ಇಲ್ಲಿಗೆ ಕಳುಹಿಸಲ್ಪಟ್ಟಿತ್ತು ಎಂದಾಗ ಅವನ ಚಾಕಚಕ್ಯತೆಯನ್ನು ಲೆಕ್ಕ ಹಾಕಬಹುದು. ಅವನು ವಜ್ರಕಂಬಕ್ಕೆ ಗುರಿಯಿಡುವ ಬದಲಾಗಿ ನಿನ್ನ ವಕ್ಷಕ್ಕೆ ಗುರಿಯಿಡುತ್ತಿದ್ದರೆ ಅವಸ್ಥೆ ಏನಾಗಬಹುದಿತ್ತು? ಅಸಾಧಾರಣ ಅಸ್ತ್ರ ಪ್ರವೀಣನಾದ ಪಾರ್ಥನಲ್ಲಿ ವೈರಸಲ್ಲದು. ಅದರ ಬದಲಾಗಿ ಐರಾವತವನ್ನು ಕಳುಹಿಸಿಕೊಡಲು ಆತಂಕವಿಲ್ಲ. ಆ ಮಹಾಗಜ ಇಳುವುದಕ್ಕೆ ಸ್ವರ್ಗದಿಂದ ಭೂಮಿಗೆ ಏಣಿಯನ್ನು ಪಾರ್ಥನು ರಚಿಸಲಿ. ಸ್ವರ್ಗಕ್ಕೆ ಸೇತುವೆಯನ್ನು ಬಂಧಿಸಲು ಸಾಧ್ಯವಾಗುವುದಾದರೆ ಅವನ ಆಸೆ ಈಡೇರಲಿ. ಉಪಾಯದಿಂದ ಬಂದಿರುವ ಆಪತ್ತನ್ನು ಹೇಗೆ ತಪ್ಪಿಸಿಕೋ ಎಂದರು. ನಾರದರ ಸಲಹೆಯಂತೆ ಮಧ್ಯಪಾಂಡವನಿಗೆ ಉತ್ತರವು ರವಾನಿಸಲ್ಪಟ್ಟಿತು. ವೀರಾಗ್ರಣೀಯಾದ ಅರ್ಜುನನು ದೇವೇಂದ್ರನ ಅಭಿಪ್ರಾಯದಿಂದ ಹರ್ಷಿತನಾಗಿ ಬಾಣದ ಏಣಿಯನ್ನು ಸುರಲೋಕದಿಂದ ಭೂಲೋಕದವರೆಗೆ ರಚಿಸಿದನು. ರವಿಕುಲ ತಿಲಕನಾದ ಶ್ರೀರಾಮನು ವಾನರ ಸೈನ್ಯದ ನೆರವಿನಿಂದ ಸಮುದ್ರಕ್ಕೆ ಸೇತುವೆ ಕಟ್ಟಿಸಿದರೆ ಆ ಕಾರ್ಯವನ್ನು ಅರ್ಜುನನು ಏಕಾಂಗಿಯಾಗಿ ಮಾಡಿದುದಕ್ಕೆ ಪ್ರಜಾವರ್ಗ ಆನಂದಪಟ್ಟರು. ಇಳಿಗೆ ಬರಲಿರುವ ಐರಾವತವನ್ನು ವೀಕ್ಷಿಸಲು ಸಹಸ್ರಾರು ಪ್ರಜೆಗಳು ಒಟ್ಟುಗೂಡಿದರು.
ಸುರರು ಪುಷ್ಪವೃಷ್ಟಿಗೈದರು. ಭೀಷ್ಮಾದಿ ಹಿರಿಯರು ಅರ್ಜುನನ ಪರಾಕ್ರಮವನ್ನು ಮುಕ್ತಕಂಠದಿಂದ ಕೊಂಡಾಡಿದರು. ದ್ರೋಣರಿಗೆ ಎಲ್ಲಿಲ್ಲದ ಸಂತಸವಾಯಿತು. ಸಾಧ್ವಿಯಾದ ಕುಂತಿ ದೇವಿಯು ಸೇಡನ್ನು ತೀರಿಸುವ ಗೋಜಿಗೆ ಹೋಗದೆ ಅಕ್ಕನಾದ ಗಾಂಧಾರಿಯನ್ನು ಸಹ ಗಜಗೌರಿ ವ್ರತಕ್ಕೆ ಆಹ್ವಾನಿಸಿದಳು. ಕೊಬ್ಬಿದ ಗಾಂಧಾರಿ ಬರಲು ಸರ್ವತಾ ಒಪ್ಪಲಿಲ್ಲ. ಭೀಷ್ಮ ದ್ರೋಣ ಕೃಪರ ಸಮಕ್ಷಮದಲ್ಲಿ ವ್ರತ ವಿಜೃಂಭಣೆಯಿಂದ ಆಚರಿಸಲ್ಪಟ್ಟಿತು. ಆಗಮಿಸಿದ ಬ್ರಾಹ್ಮಣರು ಮೃಷ್ಟಾನ್ನ ಭೋಜನ ದಕ್ಷಿಣೆಗಳಿಂದ ತೃಪ್ತರಾದರು. ವ್ರತ ನಿಯಮಗಳು ಯಥಾವತ್ತಾಗಿ ಶಾಸ್ತ್ರೋಕ್ತ ರೀತಿಯಲ್ಲಿ ನೆರವೇರಿ ಐರಾವತವು ಸ್ವರ್ಗಲೋಕಕ್ಕೆ ಹಿಂದೆ ಕಳುಹಿಸಲ್ಪಟ್ಟಿತು. ಪಾಂಡವರ ಸತ್ಯ, ಧರ್ಮ, ಪರಾಕ್ರಮ, ಪ್ರಜಾರಂಜನೆ ನಡೆನುಡಿಯು ಜನಸಾಮಾನ್ಯರನ್ನು ಮಂತ್ರಮುಗ್ಧರನ್ನಾಗಿ ಮಾಡಿತು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.